ಆರೋಗ್ಯಕರವಾಗಿರುವಂತಹ ಅಗಸೆ ಬೀಜದ ಉಂಡೆ ಇವತ್ತು ಮಾಡ್ತಾ ಇದ್ದೀನಿ. ತುಂಬ ರುಚಿಯಾಗಿರುತ್ತೆ, ಮಾಡೋದು ಕೂಡ ಕಷ್ಟ ಏನಿಲ್ಲ. ಮೊದಲಿಗೆ ಅರ್ಧ ಕಪ್ಪಷ್ಟು ಸ್ಟ್ಯಾಂಡರ್ಡ್ ಮೆಷರಿಂಗ್ ಕಪ್ನಲ್ಲಿ ನಾನು ಹುರ್ಗಡ್ಲೆನ ತಗೋತಾ ಇದ್ದೀನಿ. ಇದನ್ನು ಒಂದು ದಪ್ಪ ತಳದ ಬಾಣಲಿಗೆ ಹಾಕ್ಕೊಂಡು ಸಣ್ಣ ಉರಿನಲ್ಲಿ ಇದನ್ನು ಡ್ರೈ ರೋಸ್ಟ್ ಮಾಡ್ಕೋಬೇಕು. ಆದಷ್ಟು ಸ್ವಲ್ಪ ದಪ್ಪ ತಳದ ಪಾತ್ರೆಯಲ್ಲಿ ಇದನ್ನು ರೋಸ್ಟ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಬೇಗ ಸೀದೋಗ್ಬಿಡುತ್ತೆ. ಇದೊಂದು ಸ್ವಲ್ಪ ಘಮ ಬಂದು ಕಲರ್ ಒಂಚೂರು ಚೇಂಜ್ ಆಗ್ತಿದ್ದಂಗೆ ಇದನ್ನು ಒಂದು ಪ್ಲೇಟ್ಗೆ ಆರೋಕ್ಕೆ ಹಾಕಬೇಕು. ಈ ಒಂದು ಉಂಡೆ ಮಾಡೋದಕ್ಕೆ ಜಾಸ್ತಿ ಐಟಮ್ಸ್ ಕೂಡ ಬೇಕಿಲ್ಲ. ಒಂದು ಹುರ್ಗಡ್ಲೆ ಅಥವಾ ಪುಟಾಣಿ, ಅಗಸೆ ಬೀಜ, ಬೆಲ್ಲ, ಹಾಗೆಯೇ ಒಂದು ಸ್ವಲ್ಪ ತುಪ್ಪ ಇಷ್ಟಿದ್ರೆ ಆಯಿತು. ಇನ್ನೇನು ಕೊಬ್ಬರಿ ಆಗಲಿ, ಹಾಲಾಗಲಿ, ನೀರಾಗಲಿ ಏನೂ ಬೇಕಿಲ್ಲ. ಇದೇ ಕಪ್ನಲ್ಲಿ ನಾನು ಅಗಸೆ ಬೀಜ ತಗೋತಾ ಇದ್ದೀನಿ. ಇದನ್ನು ಕೂಡ ಸಣ್ಣೂರಿನಲ್ಲೇ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಈ ಥರ ಸ್ಟ್ಯಾಂಡರ್ಡ್ ಮೆಷರಿಂಗ್ ಕಪ್ ಇಲ್ಲ ಅಂದರೆ ಯಾವುದೇ ಒಂದು ಬಟ್ಲನ್ನ ನೀವು ಅಳತೆಗಿಟ್ಕೊಂಡು ಅದೇ ಬಟ್ಲಲ್ಲೇ ಎಲ್ಲನೂ ಮೆಷರ್ ಮಾಡಿ ಹಾಕೋಬೋದು. ಸೊ ಒಂದು ಬಟ್ಲಲ್ಲಿ ತೊಗೊಂಡ್ರೆ ಒಂದು ಬಟ್ಲಷ್ಟು ಹುರ್ಗಡ್ಲೆ, ಒಂದು ಬಟ್ಲಷ್ಟು ಅಗಸೆ ಬೀಜ, ಒಂದು ಬಟ್ಲಷ್ಟು ಬೆಲ್ಲ, ಹಾಗೆಯೇ ಒಂದು ಸ್ವಲ್ಪ ತುಪ್ಪ. ತುಪ್ಪ ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಜಾಸ್ತಿ ಕಮ್ಮಿ ಮಾಡ್ಕೋಬೋದು. ಈಗ ಅಗಸೆ ಬೀಜ ಹುರಿದಾಗಿದೆ, ಚಟಪಟ ಅನ್ನತ್ತೆ. ಗ್ಯಾಸನ್ನು ಆಫ್ ಮಾಡಿಬಿಟ್ಟು ಇದನ್ನು ಅದೇ ಪ್ಲೇಟ್ಗೆ ಹಾಕ್ಕೊಂಡು ಆರೋಕ್ಕೆ ಇಡ್ತಾ ಇದ್ದೀನಿ. ಈಗ ಬೆಲ್ಲನ ಕೂಡ ಮೆಷರ್ ಮಾಡಿಕೊಂಡು ಎತ್ತಿಟ್ಕೋತಾ ಇದ್ದೀನಿ. ಅಗಸೆ ಬೀಜ ಹಾಗೆಯೇ ಹುರ್ಗಡ್ಲೆ ಆರೋ ಅಷ್ಟೊತ್ತಿಗೆ ನಾನು ಡ್ರೈ ಫ್ರೂಟ್ಸ್ನ ಕಟ್ ಮಾಡ್ಕೋತಾ ಇದ್ದೀನಿ. ಒಂದು ಕೈ ಹಿಡಿಯಷ್ಟು ಗೋಡಂಬಿ, ಹಾಗೆಯೇ ಒಂದು ಕೈ ಹಿಡಿಯಷ್ಟು ಬಾದಾಮಿನ ಕೂಡ ತೊಗೊಂಡಿದ್ದೀನಿ. ಇದು ಆಪ್ಷನಲ್ಲು, ಇಷ್ಟ ಇದ್ದರೆ ನೀವು ಹಾಕೋಬೋದು, ಇಲ್ಲಾಂದರೆ ಹಾಗೆ ಕೂಡ ಮಾಡ್ಕೋಬೋದು ಇದನ್ನ ಸ್ಕಿಪ್ ಮಾಡಿಬಿಟ್ಟು. ಬಟ್ ಮಕ್ಕಳಿಗೆಲ್ಲ ಪ್ಲೇನ್ ಉಂಡೆ ಕೊಟ್ಟರೆ ಅಷ್ಟು ಇಷ್ಟಪಡಲ್ಲ. ಸ್ವಲ್ಪ ಬಾಯಿ ಬಾಯಿಗೆ ತುಪ್ಪದಲ್ಲಿ ಹುರಿದಿರೋ ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಎಲ್ಲ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ ತಿನ್ನೋಕ್ಕೆ, ಅವರು ಕೂಡ ಇಷ್ಟಪಟ್ಟು ತಿಂತಾರೆ. ಈ ಒಂದು ಉಂಡೆನ ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದವರು ತನಕನೂ ಯಾರು ಬೇಕಾದರೂ ತಿನ್ಬೋದು. ಹಾಗೆಯೇ ಇದನ್ನು ನೀವು ಪೋಸ್ಟ್ ವರ್ಕೌಟ್ ಸ್ನ್ಯಾಕ್ ಥರ ಕೂಡ ತಿನ್ಬೋದು. ಅಗಸೆ ಬೀಜ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಾನು ಲಾಸ್ಟ್ ವೀಕ್ ಕೂಡ ಮಾಡಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು. ಬಟ್ ನಾನು ಸ್ವಲ್ಪ ತುಪ್ಪ ಕಡಿಮೆ ಹಾಕಿದ್ದೆ, ಹಾಗಾಗಿ ಆಮೇಲೆ ಒಂದು ಸ್ವಲ್ಪ ತುಪ್ಪನ ಎಕ್ಸ್ಟ್ರಾ ಸೇರಿಸ್ಕೊಂಡು ಉಂಡೆ ಕಟ್ಟಬೇಕಾಯಿತು. ಇದು ಉಂಡೆ ಕಟ್ಟೋದಕ್ಕೆ ನೀರಾಗಲಿ ಹಾಲಾಗಲಿ ಏನು ಬಳಸೋದಿಲ್ಲ, ತುಪ್ಪದಲ್ಲೇ ಉಂಡೆ ಕಟ್ಟಬೇಕು. ಹಾಗಾಗಿ ನೋಡಿಕೊಂಡು ನಿಮಗೆ ಎಷ್ಟು ಬೇಕೋ ಅಷ್ಟು ತುಪ್ಪನ ನೀವು ಹಾಕ್ಕೊಂಡು ಮಾಡ್ಕೋಬೋದು. ಇದಕ್ಕೆ ನೀರು ಹಾಲು ಏನು ಹಾಕದೇ ಇರೋದ್ರಿಂದ ಎಷ್ಟು ದಿನ ಇಟ್ಟರೂ ಕೆಡೋದಿಲ್ಲ. ಉಂಡೆಗಳನ್ನ ಕಟ್ಟಿಬಿಟ್ಟು ಅದು ಆರಿದ ಮೇಲೆ ಒಂದು ಏರ್ ಟೈಟ್ ಬಾಕ್ಸ್ನಲ್ಲಿ ಹಾಕಿಟ್ಬಿಟ್ರೆ ನೀವು 10 ದಿವಸ ಆದ್ರೂ ಇದು ಕೆಡೋದಿಲ್ಲ, ಆರಾಮಾಗಿ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಬಾದಾಮಿ ಗೋಡಂಬಿನೆಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಎತ್ತಿಟ್ಕೋತಾ ಇದ್ದೀನಿ.
ಹಾಗೆಯೇ ಅಗಸೆ ಬೀಜ ತಿನ್ನೋದಕ್ಕೆ ಎಲ್ಲರೂ ಇಷ್ಟಪಡೋದಿಲ್ಲ, ಬರೀ ಪುಡಿ ಮಾಡಿಕೊಂಡು ಅನ್ನಕ್ಕೆಲ್ಲ ಕಲ್ಸ್ಕೊಳ್ಳೋಕೆ ಇಷ್ಟಪಡೋದಿಲ್ಲ. ಈ ಥರ ಉಂಡೆ ಥರ ಮಾಡಿಕೊಟ್ರೆ, ಸ್ವೀಟ್ ಥರ ಮಾಡಿಕೊಟ್ರೆ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಇವಾಗಿಲ್ಲಿ ಅಗಸೆ ಬೀಜ ಹಾಗೆಯೇ ಹುರ್ಗಡ್ಲೆ ಆರಿದೆ. ಆರಿದ ಮೇಲೇ ಮಿಕ್ಸರ್ಗೆ ಹಾಕೋಬೇಕು, ಬಿಸಿ ರವೆ ಹಾಕೋಬಾರ್ದು. ಸೊ ಇದನ್ನು ಪುಡಿ ಮಾಡ್ಕೋಬೇಕು, ಎಷ್ಟು ಫೈನ್ ಆಗುತ್ತೋ ಅಷ್ಟು ಫೈನ್ ಪೌಡ್ರ್ ಮಾಡಿಕೊಂಡು ಇದಕ್ಕೆ ಬೆಲ್ಲನ ಕೂಡ ಹಾಕ್ಕೊಂಡು ಇನ್ನೊಂದು ಸಲ ಇದನ್ನು ಒಂಚೂರು ಗ್ರೈಂಡ್ ಮಾಡಿಕೊಂಡ್ರೆ ಆಯಿತು. ಬೆಲ್ಲ ನಾನಿಲ್ಲಿ ಪುಡಿ ಬೆಲ್ಲ ಯೂಸ್ ಮಾಡಿದ್ದೀನಿ. ನಿಮ್ಮ ಹತ್ರ ಪುಡಿ ಬೆಲ್ಲ ಇಲ್ಲ ಅಂದರೆ ಉಂಡೆ ಬೆಲ್ಲ ಅಥವಾ ಅಚ್ಚ ಬೆಲ್ಲ ಇದ್ದರೆ ಅದನ್ನು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಹೆರ್ಕೊಂಡು ಇಲ್ಲಾಂದರೆ ಕುಟ್ಟಿ ಪುಡಿ ಮಾಡಿಕೊಂಡು ಹಾಕೋಬೋದು. ಈಗ ನಾನು ಬಾಣಲಿಗೆ 3 ದೊಡ್ಡ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ಇಷ್ಟೊಂದು ತುಪ್ಪ ಬೇಡ ಅನಿಸಿದ್ರೆ ಇನ್ನು ಸ್ವಲ್ಪ ಕಡಿಮೆ ಮಾಡ್ಕೋಬೋದು. ಮೊದಲಿಗೆ ನಾನಿಲ್ಲಿ ಬಾದಾಮಿ ಗೋಡಂಬಿನ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ಇದೊಂದು ಸ್ವಲ್ಪ ಕಲರ್ ಚೇಂಜ್ ಆಗ್ತಿದ್ದಂಗೆ ಒಂದು ಕೈ ಹಿಡಿಯಷ್ಟು ದ್ರಾಕ್ಷಿನ ಕೂಡ ಹಾಕ್ಕೊಂಡು ದ್ರಾಕ್ಷಿ ಸ್ವಲ್ಪ ಊದಬೇಕು, ಅಲ್ಲಿವರೆಗೂ ಹುರ್ಕೊಂಡ್ರೆ ಆಯಿತು. ಗ್ಯಾಸನ್ನು ಆಫ್ ಮಾಡಿಬಿಟ್ಟು ಇದನ್ನು ಆ ಪುಡಿ ಜೊತೆ ಮಿಕ್ಸ್ ಮಾಡಿ ಸ್ವಲ್ಪ ಬಿಸಿ ಇರೋವಾಗಲೇ ಉಂಡೆ ಕಟ್ಟಿದ್ರೆ ಉಂಡೆ ಚೆನ್ನಾಗಿ ಬರುತ್ತೆ. ಇದು ತುಂಬ ಹಾರ್ಡಾಗಿ ಆಗೋದಿಲ್ಲ, ಅಂದರೆ ಗಟ್ಟಿ ಉಂಡೆ ಬರೋದಿಲ್ಲ, ತುಂಬ ಸಾಫ್ಟ್ ಇರುತ್ತೆ. ಸೊ ಉಂಡೆ ನಾನು ಸ್ವಲ್ಪ ಕೈಯಲ್ಲಿ ಪ್ರೆಸ್ ಮಾಡಿದ್ರೇ ಪುಡಿ ಆಗಿಬಿಡುತ್ತೆ, ಬಟ್ ತುಂಬ ರುಚಿಯಾಗಿರುತ್ತೆ ತಿನ್ನೋದಕ್ಕೆ. ಅಕಸ್ಮಾತ್ ನೀವು ಗೋಡಂಬಿ ದ್ರಾಕ್ಷಿ ಎಲ್ಲ ಹಾಕೋದು ಬೇಡ ಅಂದರೆ ತುಪ್ಪನೇ ಒಂಚೂರೇ ಚೂರು ಬಿಸಿ ಮಾಡಿಬಿಟ್ಟು ಇದಕ್ಕೆ ಹಾಕಿ ಮಿಕ್ಸ್ ಮಾಡಿ, ಬಿಸಿ ಇರೋವಾಗಲೇ ಸ್ಪೂನಲ್ಲಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಒಂಚೂರು ಬೆಚ್ಚಗಾದ ಮೇಲೆ ಉಂಡೆಗಳನ್ನ ಕಟ್ಕೊಂಡ್ರೆ ಆಯಿತು. ಈ ಒಂದು ಅಳತೆಗೆ 18 ಉಂಡೆ ಆಯಿತು, ಚಿಕ್ಕ ಚಿಕ್ಕ ಉಂಡೆಗಳು 18 ಆಯಿತು. ಸೊ ನೀವು ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ ನೋಡಿಕೊಂಡು ಜಾಸ್ತಿ ಕಮ್ಮಿ ಮಾಡ್ಕೋಬೋದು. ಸೊ ತಿಂಗ್ಳುಗಟ್ಟಲೆ ಇಟ್ಕೊಂಡ್ರು ತಿನ್ಬೋದು, ಏನೂ ಕೆಡೋದಿಲ್ಲ. ಏರ್ ಟೈಟ್ ಬಾಕ್ಸ್ನಲ್ಲಿ ಹಾಕಿ ಆಚೆ ಕಡೆನೇ ಇಟ್ಕೋಬೋದು. ಬಟ್ ಅಷ್ಟೊಂದು ದಿವಸ ಇರೋದು ಡೌಟು. ನಮ್ಮನೇಲಿ ಇದು ಮಾಡಿದ್ರೆ 2 ದಿವಸಕ್ಕೆ ಉಂಡೆಗಳೆಲ್ಲ ಖಾಲಿಯಾಗೋಗುತ್ತೆ, ಅಷ್ಟು ರುಚಿಯಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ಕಮೆಂಟ್ಸ್ನಲ್ಲಿ ಹೇಗೆ ಬಂತು ಅಂತ ಹೇಳಿ.